ಏನು ಪಾಪ ಪುಣ್ಯ ಅಂದ್ರೆ? ಪಾಪ ಅಂದ್ರೆ ಏನು, ಪುಣ್ಯ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಪಾಪದಿಂದ ಅಂತ ಕಷ್ಟಗಳು ಬರುವಂಥದ್ದು ಮುಂದಕ್ಕೆ, ಈ ಜೀವನದಲ್ಲಾಗ್ಲಿ ಈ ಜೀವನದ ನಂತರ ಆಗಲಿ ಬರುವ ಎಲ್ಲಾ ಕಷ್ಟಗಳು ಪಾಪದಿಂದಲೇ. ನಿಮ್ಗೊಂದು ಬೇಜಾರಾಯ್ತು ಅಂದ್ರೆ, ನಿಮ್ಗೊಂದು ತೊಂದರೆ ಆಯ್ತು ಅಂದ್ರೆ ಅದರಿಂದ ಯಾವುದೋ ಪಾಪ ಇದೆ ಅಂತಲೇ ಅರ್ಥ. ಮಕ್ಕಳ, ನಿಮ್ಗೊಂದು ನಾವು ಸುಮ್ಮನೆ ನಿಮ್ ಗಮನಕ್ಕೊಂದು ವಿಷಯ ತರ್ತೀವಿ. ಯಾರಿಗೂ ತುಂಬಾ ಕಷ್ಟ ಇದೆ ಅಂತಂದ್ರೆ ನಾವೇನ್ ಹೇಳ್ತೀವಿ? ಯಾಕೆ ಹಾಗೆ ಹೇಳ್ತೀವಿ? ಅವನು ಒಳ್ಳೆಯವನಲ್ವಾ? ಆದ್ರೂ ನಾವು ಆ ಶಬ್ದ ಯಾಕೆ ಬಳಸ್ತೀವಿ? ಅವನು ಏನು ಕಷ್ಟಪಡ್ತಾ ಇದ್ದಾನಲ್ವಾ, ಅದ್ರ ಹಿಂದೆ ಒಂದು ಪಾಪ ಇದೆ. ಯಾರೇ ಕಷ್ಟಪಡ್ತಾ ಇದ್ರು, ಯಾವುದೇ ಬಗೆಯ ಕಷ್ಟವನ್ನು ಪಡ್ತಾ ಇದ್ರು, ಅಯ್ಯೋ ಪಾಪ ಅಂದ್ರೆ ಅದರ ಹಿಂದೆ ಒಂದು ಪಾಪ ಇದೆ, ಅದಿಲ್ಲದೆ ದುಃಖ ಬರೋದಿಲ್ಲ, ಅದಿದ್ದೇ ದುಃಖ ಬರುವಂಥದ್ದು ಅಂತ. ಹಾಗೆ ಅವನು ಪುಣ್ಯ ಅಂತ ಹೇಳಲ್ವಾ? ನನ್ನ ಪುಣ್ಯ, ಒಂದು ಒಳ್ಳೇದಾದಾಗ ನನ್ನ ಪುಣ್ಯ, ನಾನೇನೋ ಪುಣ್ಯ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತೀರಾ ಅಲ್ವಾ? ಯಾವುದೇ ಸುಖದ ಹಿಂದೆ ಪುಣ್ಯ ಇದೆ, ಯಾವುದೇ ಶ್ರೇಯಸ್ಸಿನ ಹಿಂದೆ ಪುಣ್ಯ ಇದೆ. ಈ ಪುಣ್ಯ ಪಾಪ ಹೇಗೆ ಬರುತ್ತೆ? ನಾವೇ ಮಾಡ್ಕೊಳ್ಳೋದು. ಈಗ ಮುಂದೆ ನಮಗೆ ದುರ್ಗತಿ ಆಗ್ಬೇಕು, ನಮ್ಮ ಕೈಲಿದೆ ಅದು. ಸದ್ಗತಿ ಆಗ್ಬೇಕು, ನಮ್ಮ ಕೈಲಿದೆ. ಪರಗತಿ ಆಗ್ಬೇಕು, ನಮ್ಮ ಕೈಲಿದೆ. ಇವತ್ತು ನಮ್ಮ ಕೈಲಿದೆ. ನೀವು ಮನುಷ್ಯರಾಗಿ ಹುಟ್ಟಿದಿರಿ ಅಂದ್ರೆ ನಿಮ್ಗೆಲ್ಲರಿಗೂ ಮುಕ್ತಿಗೆ ಅಧಿಕಾರ ಇದೆ, ಪ್ರತಿಯೊಬ್ಬರಿಗೂ ಕೂಡ. ಅದು ಯಾರೇ ಇರ್ಬೋದು, ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮುಕ್ತಿ ಅಧಿಕಾರ ಇದೆ. ನೀವು ಮುಕ್ತಿ ಪಡಿಬೋದು ಅಂತಲೇ ಅರ್ಥ, ನೀವು ಪರಗತಿಯನ್ನ ಹೊಂದ್ಬೋದು ಅಂತಲೇ ಅರ್ಥ. ಅದನ್ನೇ ಹೊಂದ್ಬೋದು ಅಂದಮೇಲೆ ಸದ್ಗತಿನಂತೂ ಖಂಡಿತ ಹೊಂದಬಹುದು, ದುರ್ಗತಿನೂ ಹೊಂದಕ್ಕಾಗತ್ತೆ. ಹೇಗೆ? ಮಾಡಬಾರ್ದು ಕೆಲಸಗಳನ್ನು ಮಾಡಿದ್ರೆ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ಆರಾಮ್ಸೆ ದುರ್ಗತಿ ಬರುತ್ತೆ, ಅದೇನು ಕಷ್ಟ ಇಲ್ಲ. ಜಾರಿ ಬೀಳೋಕ್ ಕಷ್ಟವಾ, ಹೋಗಿ ಹಾರ್ಕೊಳ್ಳೋಕ್ ಕಷ್ಟವೇನು, ಹತ್ತಿ ಬರೋದ್ ಕಷ್ಟ, ಹಾರ್ಕೊಳ್ಳೋಕೆ ಏನು ಕಷ್ಟವಾ, ಬೀಳೋಕೆ ಏನು ಕಷ್ಟವಾ, ಏನಿಲ್ಲ ನೋಡಿ ಅಂತ. ಇದೆಲ್ಲ ನಮ್ಮ ಕೈಲಿದೆ ಅಂತ. ಹಾಗಾಗಿ ನಾವು ಮಾಡುವ ಕರ್ಮಗಳಿಂದ ನಮಗೆ ಪುಣ್ಯವೂ ಬರ್ಬೋದು, ಪಾಪವೂ ಬರ್ಬೋದು. ಕರ್ಮಗಳನ್ನ ಮೀರುವಂತೆ ಮುಕ್ತಿಯನ್ನು ಪಡೆಯುವಂತೆ ಕೂಡ ಆಗ್ಬೋದು. ಇದೆಲ್ಲ ನಮ್ಮ ಕೈಲಿರುವಂಥದ್ದು ಅಂತ. ಹಾಗಾಗಿ ನಾವು ಒಂದು ಒಳ್ಳೆ ಕೆಲಸ ಮಾಡಿದಾಗ ಆತ್ಮದ ಮೇಲೆ ಒಂದು ಗುರುತಾಗತ್ತಂತೆ. ಕೆಟ್ಟ ಕೆಲಸ ಮಾಡಿದಾಗ ಕೂಡ ಒಂದು ಗುರುತಾಗತ್ತಂತೆ. ಯಾಕೆಂದ್ರೆ ಅದನ್ನು ಓದೋರಿದ್ದಾರೆ ಬೇರೆ, ಅದು ರೀಡ್ ಮಾಡೋರು ಬೇರೆ ಒಬ್ರು ಇದ್ದಾರೆ. ಪುಣ್ಯ ಪಾಪ ಅಂದ್ರೆ ಏನು ಅಂದ್ರೆ ಈ ನಮ್ಮ ಜೀವನದ ಮೇಲೆ ಬಿದ್ದ ಮಾರ್ಕ್ಗಳು, ನಮ್ಮ ಗುರುತುಗಳು ಅಂತ. ನೀವು ಒಳ್ಳೆ ಕೆಲಸ ಮಾಡಿದ ಕೂಡ ಒಂದು ಚಿಹ್ನೆ ಆಗತ್ತೆ ಜೀವದ ಮೇಲೆ, ಕೆಟ್ಟ ಕೆಲಸ ಮಾಡಿದ್ರೆ ಕೂಡ ಒಂದು ಚಿಹ್ನೆ ಆಗತ್ತೆ. ಆ ಚಿಹ್ನೆ ಓದೋನೊಬ್ಬನಿದ್ದಾನೆ. ಆ ಚಿಹ್ನೆ ಓದೋನು ನಿನಗೆ ಈ ಶಿಕ್ಷೆ, ನಿನಗೆ ಈ ಸುಖ ಎಂಬುದಾಗಿ ಫಲವನ್ನು ಕಲ್ಪಿಸಿಕೊಡ್ತಾನ ಅವನು ಅಂತ.
ಹಾಗಾಗಿ ನಾವು ಮೊದಲನೇದಾಗಿ ಆ ಕೆಟ್ಟ ಮಾರ್ಕಗಳು ಆಗದಂತೆ ನೋಡ್ಕೋಬೇಕು. ಕಲೆ, ಆತ್ಮದ ಮೇಲೆ ಕಲೆ ಆಗದೇ ಇರುವಂತೆ ನೋಡ್ಕೋಬೇಕು. ಕೆಟ್ಟ ಕೆಲಸ ಮಾಡಬಾರ್ದು. ಒಂದು ವೇಳೆ ಕಲೆ ಆಗಿದೆ ಅಂದ್ರೆ ಕಲೆಯನ್ನ ಒರೆಸಿ ತೆಗಿಬೇಕು, ನಾವು ಡಿಲೀಟ್ ಮಾಡ್ಬೇಕು ಅದನ್ನ. ಚಿತ್ರಗುಪ್ತ ರೀಡ್ ಮಾಡೋಕ್ಕಿಂತ ಮುಂಚೆನೆ ಡಿಲೀಟ್ ಮಾಡ್ಬಿಡ್ಬೇಕು ಅದನ್ನ. ಅದಕ್ಕೆಲ್ಲ ಟೆಕ್ನಿಕ್ಗಳಿದೆ. ಎಷ್ಟೇ ಇರಲಿ ಅಂತ ಕಲೆಗಳು ತುಂಬಾ ಆಗೋಗ್ಬಿಟ್ಟಿದೆ. ನಾವೇನು ಕಡಿಮೆ ಪಾಪ ಮಾಡಿರ್ತೀವ ಯಾವ್ಯಾವುದೋ ಜನ್ಮಗಳಲ್ಲಿ, ಎಷ್ಟೆಷ್ಟೋ ಅಂತ ಕಲೆಗಳು ಇದ್ಬಿಟ್ಟಿದೆ. ಅದೆಲ್ಲವನ್ನು ಡಿಲೀಟ್ ಮಾಡ್ಬೋದು, ಎರೇಸ್ ಮಾಡ್ಬೋದು ಎಲ್ಲದನ್ನು ಕೂಡ ಅಂತ. ಪಾಪ ಪರಿಹಾರದ ಕಾರ್ಯಗಳು ಅಂತ ಹೇಳ್ತಾರೆ ಅದಕ್ಕೆ. ಗಂಗಾ ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗತ್ತೆ, ಅಶ್ವಮೇಧ ಯಜ್ಞ ಮಾಡಿದ್ರೆ ಪಾಪ ಪರಿಹಾರ ಆಗತ್ತೆ, ಪ್ರಾಣಾಯಾಮ ಮಾಡಿದ್ರೆ ಪಾಪ ಪರಿಹಾರ ಆಗತ್ತೆ. ಎಷ್ಟೋ ದಾರಿಗಳಿದೆ ನಮ್ಮ ಪೂರ್ವಜರು ಹೇಳಿರ್ತಕ್ಕಂಥ ದಾರಿಗಳು. ಹಾಗಾಗಿ ಚಿತ್ರಗುಪ್ತ ಓದಕ್ಕಿಂತ ಮೊದಲು ಜಾಣನಂತ ನೀನು ಅದನ್ನ ಬರೆಸಿಟ್ಬಿಡುವಂತ.